ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಒಂದು ಪ್ರಾರ್ಥನಾ ಹಾಲು ನಿಮಗೆ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಸೊ ಇನ್ನೂ ಕೆಲಸಗಳು ಬಾಕಿ ಇದೆ, ಆದರೂ ಕೂಡ ನಿಮ್ಗೆ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಹಂಗಾರೆ ನೋಡ್ಕೊಂಬರೋಣ. ಇದನ್ನು ನೀವು ಗಮನಿಸ್ಬೋದು. ಇದು ದತ್ತಾತ್ರೇಯ ಮಹಾರಾಜರ ಒಂದು ಪೀಠ. ಇದನ್ನು ಒಬ್ಬರು ಭಕ್ತಾದಿಗಳು ಮಾಡಿಸಿಕೊಟ್ಟಿದ್ದಾರೆ. ಅವರು ನೀವು ನೋಡ್ತಾ ಇರ್ಬೋದು, ದತ್ತ ಮಹಾರಾಜರ ವಿಗ್ರಹ ಮತ್ತು ಬಾಣಲಿಂಗ, ಆಮೇಲೆ ಸ್ವಾಮಿ ಸಮರ್ಥರ ಒಂದು ವಿಗ್ರಹ ಇದೆ. ನೀವಿಲ್ಲಿ ಒಳಗಡೆ ಗಮನಿಸ್ಬೋದು, ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಂ, ಚಿಕ್ಕ ಕಾಣ್ತಾ ಇದೆ. ಚಿಕ್ಕದಾಗಿ ಎರಡು ಪಾದುಕೆ ಇದೆ. ಇದೇ ಎರಡು ಪಾದುಕೆಗಳು ಸೊ ಕೃಷ್ಣಾ ನದಿಯಿಂದ ಬಂದಿರತಕ್ಕಂಥ ಪಾದುಕೆಗಳು. ಅದನ್ನು ಅಲ್ಲಿ ಫಿಕ್ಸ್ ಮಾಡಿ ಅದ್ರ ಮೇಲೆ ಗಂಧ ಲೇಪನ ಮಾಡಲಾಗಿದೆ. ಓಕೆ, ಇದು ಸ್ವಾಮಿ ಸಮರ್ಥರ ದೇವಸ್ಥಾನದಿಂದ ಬಂದಿರತಕ್ಕಂಥ ಪಾದುಕೆ. ಮತ್ತು ಇನ್ನೊಂದು ಒಂದು ನೋವಿನ ಸಂಗತಿ ಏನಪ್ಪ ಅಂದರೆ, ಇದು ಇಲ್ಲಿ ಕಾಣ್ಬೋದು, ಇಲ್ಲಿ ನೋಡ್ಬೋದು ನೀವು, ನಿರ್ಗುಣ ಪಾದುಕ, ದತ್ತಾತ್ರೇಯ ಮಹಾರಾಜರ ನಿರ್ಗುಣ ಪಾದುಕ, ಆಮೇಲೆ ದತ್ತಾವತಾರಿ ಶ್ರೀಧರ ಸ್ವಾಮಿಗಳ ಒಂದು ಫೋಟೋ, ವೆಂಕಟಾಚಲ ಅವಧೂತರ ಒಂದು ಫೋಟೋ. ಇದು ನಾವು ಇಲ್ಲಿ ಕುಳಿತುಕೊಳ್ಳುವಂತಹ ಒಂದು ಜಾಗ ಇದು. ಇಲ್ಲಿ ಕುಂತ್ಕೊಂಡು ಅನುಷ್ಠಾನ, ಜಪ ತಪ ಎಲ್ಲ ಮಾಡ್ತೀವಿ. ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ಇದು ನಮ್ಮ ಒಂದು ದೇವಸ್ಥಾನದ ಎಂಟ್ರಿ ಇದು. ಓಕೆ, ಸೊ ಇಲ್ಲಿ ಒಂದು ಇದು ತುಳಸಿ ಕಟ್ಟೆ ಮೇಲೆ ಪಿರಾಮಿಡ್ನ ಫಿಕ್ಸ್ ಮಾಡಲಾಗಿದೆ. ಟೆರಸ್ ಮೇಲಿರೋದ್ರಿಂದ ತುಂಬಾ ಅದ್ಭುತವಾಗಿರ್ತಕ್ಕಂಥ ವಾತಾವರಣ ಇದು. ಬಟ್ ಒಂದು ಬೇಸರದ ಸಂಗತಿಯನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಸ್ವಲ್ಪ ಆರ್ಥಿಕ ಸಮಸ್ಯೆ ಅಡಚಣೆಯಿಂದ ಇಲ್ಲಿ ಇನ್ನೂ ಎಲೆಕ್ಟ್ರಿಷಿಯನ್ ಕೆಲಸ ಆಗಿಲ್ಲ.
ಎಲೆಕ್ಟ್ರಿಷಿಯನ್ ಸಪ್ಲೈ ಇಲ್ಲ, ಮತ್ತು ಇನ್ನೂ ಕೂಡ ಡೋರು ಕೂತ್ಕೊಂಡಿಲ್ಲ, ಡೋರ್ ಕುಂದಿರಿಸ್ಬೇಕು, ಆಮೇಲೆ ವಿಂಡೋ ಕುಂದಿರಿಸ್ಬೇಕು. ಇವು ಮೂರು ಕೆಲಸಗಳಾದರೆ ಸಂಪೂರ್ಣವಾಗಿ ಒಂದು ದೇವಸ್ಥಾನ ಓಪ್ನಿಂಗ್ ಆದಂಗೆ ಆಗುತ್ತೆ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸುಮಾರು ಇದಕ್ಕೆ ತಗುಲುವಂಥ ಖರ್ಚು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ. ಈ ಒಂದು ಡೋರು ಮತ್ತು ಎಲೆಕ್ಟ್ರಿಷನ್ನು, ವಿಂಡೋ ಇವು ಮೂರು ಎಲ್ಲ ಕೆಲಸ ಸೇರಿದರೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ತಾಯಿದೆ. ದಯಮಾಡಿ ವೀಕ್ಷಕರೇ, ನಿಮ್ಮ ಹತ್ರ ಒಂದು ಆತ್ಮೀಯವಾಗಿರ್ತಕ್ಕಂಥ ಒಂದು ರಿಕ್ವೆಸ್ಟ್ಮೆಂಟು ನೋಡಿ, ಸಾಧ್ಯ ಆದರೆ ದತ್ತಾತ್ರೇಯ ಮಹಾರಾಜರ ಒಂದು ಆಶೀರ್ವಾದ ಸದೈವವಾಗಿ ನಿಮ್ಮ ಕುಟುಂಬದ ಮೇಲಿರುತ್ತೆ. ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಈ ಒಂದು ಡೋರು ಮತ್ತು ಎಲೆಕ್ಟ್ರಿಷನ್ನು, ವಿಂಡೋ. ಸೊ ಒಂದು ತಿಂಗಳಾಯಿತು, ಇನ್ನೂ ಕೂಡ ಎಲೆಕ್ಟ್ರಿಷನ್ನು ವಿಂಡೋ ಕೂತ್ಕೊಂಡಿಲ್ಲ. ಯಾರಾದರೂ ದಾನಿಗಳು ಇದ್ದರೆ ದಯಮಾಡಿ ಸಹಾಯ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜಯ ಜಯ ಸ್ವಾಮಿ ಸಮರ್ಥ.